ನಮಸ್ಕಾರ ಸ್ನೇಹಿತರೆ, Masthmagaa.comನ Itihasa Darshana ಸರಣಿಗೆ ಸ್ವಾಗತ. ನಾನು Amar Prasad. ನಾವೀಗ ಈ ಭವ್ಯ ಭಾರತದ ರಣರೋಚಕ ಇತಿಹಾಸದ ಒಂದು ಸುಂದರ, ಭಯಾನಕ ಹಾಗೂ ಅತ್ಯಂತ ರೋಮಾಂಚಕ ಘಟ್ಟಕ್ಕೆ ಬಂದಿದ್ದೇವೆ. ಭಾರತನ ಒಂದು ದೇಶವನ್ನು ಆದಷ್ಟು ಒಗ್ಗೂಡಿಸಿ ಒಂದು ಆಡಳಿತದ ಒಂದು ಅಡ್ಮಿನಿಸ್ಟ್ರೇಷನ್ನ ಕೆಳಗೆ ತಂದು ಆಡಳಿತ ಮಾಡಿದ ಒಂದು ಹೊಸ ಯುಗಕ್ಕೆ ಕಾಲಿಡ್ತಾ ಇದ್ದೀವಿ. ಯಾಕೊತ್ತಾ, ಈ ಕಾಲದಲ್ಲೇ ಒಂದು ದೊಡ್ಡ ರಾಜಕೀಯ ಬದಲಾವಣೆಯಾಗತ್ತೆ. ಶತಮಾನಗಳ ಕಾಲ ಆಳಿದ ವಂಶವೊಂದು ಅಳಿದು ಅಲ್ಲಿ ಶೈಶುನಾಗ, ಆ ಬಳಿಕ ನಂದ ಅನ್ನೋ ಎಂದೂ ಮರೆಯಲಾಗದ ರಾಜಮನೆತನ ಅಸ್ತಿತ್ವಕ್ಕೆ ಬರುತ್ತೆ. ಈ ವರದಿಯಲ್ಲಿ ಆ ಕುರಿತ ಇತಿಹಾಸವನ್ನು ಹೇಳ್ತೀವಿ. ಈ ಶೈಶುನಾಗ ಸಂತತಿ ಬಂದಿದ್ದು ಹೇಗೆ, ಹರ್ಯಂಕ ಮನೆತನ ನಾಶವಾಗಿದ್ದು ಹೇಗೆ, ಈ ಕಾಲದಲ್ಲಿ ಏನಾಯಿತು, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಕಳೆದ ಸಂಚಿಕೆಗಳಲ್ಲಿ ನಾವು Magadha ಸಾಮ್ರಾಜ್ಯದ ಬಗ್ಗೆ, ಸೈರಸ್ನ ದಾಳಿ ಬಗ್ಗೆ ನೋಡಿದ್ವಿ. Magadha ವಂಶದ ಬಗ್ಗೆ ಹೇಳುವಾಗ ಹರ್ಯಂಕ ಮನೆತನ ಆಡಳಿತ ಮಾಡಿತ್ತು. Bimbasara, ಅಜಾತ ಶತ್ರುಗಳು ರೂಲ್ ಮಾಡ್ತಾ ಇದ್ರು. ಈ ಹರ್ಯಂಕ ಮನೆತನದ ಬಳಿಕ Magadha ಸಾಮ್ರಾಜ್ಯವನ್ನ ಮತ್ತೊಂದು ಸಂತತಿ ಆಳ್ವಿಕೆ ಮಾಡ್ತು. ಅದರ ಹೆಸರು ಶೈಶುನಾಗ ಸಂತತಿ. Magadha ಸಾಮ್ರಾಜ್ಯವನ್ನ ಸುಮಾರು 68 ವರ್ಷಗಳ ಕಾಲ ಇವರು ಆಡಳಿತ ಮಾಡ್ತಾರೆ. ಅಂದಹಾಗೆ ಈ ಸಂತತಿಯ ಸ್ಥಾಪಕ ಶೈಶುನಾಗ. ಸ್ನೇಹಿತರೆ, ಶೈಶುನಾಗನ ಕುರಿತು ನಮ್ಮ ಇತಿಹಾಸದಲ್ಲಿ ತುಂಬ ಸಿಗಲ್ಲ. ಆದರೆ ಮಹಾವಂಶತಿಕ ಅಥವಾ ಮಹಾವಂಶಟಿಕದ ಪ್ರಕಾರ ಶಿಶುನಾಗ ವೈಶಾಲಿಯ ಒಬ್ಬ ಲಿಚ್ಚವಿ ಅರಸನ ಮಗನಾಗಿದ್ದ. ಒಬ್ಬ ನಗರ ಶೋಭಿನಿ ಅಂದರೆ ವೇಶ್ಯೆ ಗರ್ಭದಲ್ಲಿ ಈತ ಹುಟ್ಟದ ಅಂತ ಹೇಳಲಾಗುತ್ತೆ. ಈತನಿಗೆ ಉತ್ತಮ ವಿದ್ಯೆ ಬುದ್ಧಿ ಕೊಟ್ಟು ಚೆನ್ನಾಗಿ ಸಾಕಲಾಗುತ್ತೆ. ಆಮೇಲೆ ಈತನನ್ನು ಉತ್ತಮ ಅಧಿಕಾರಿಯನ್ನಾಗಿ ರೂಪಿಸಲಾಗುತ್ತೆ. ಕಾಲ ಕಳೆದಂತೆ ಈತ Magadha ರಾಜ್ಯದಲ್ಲಿ ಅಧಿಕಾರಿ ಆಗ್ತಾನೆ. Magadha ಸಾಮ್ರಾಜ್ಯದಲ್ಲಿ ಹಂತ ಹಂತವಾಗಿ ಮೇಲೆ ಬಂದು ಮಂತ್ರಿ ಕೂಡ ಆಗ್ತಾನೆ. ಸಿಂಹಾಸನ ಏರಿದ್ದು ಹೇಗೆ? ಶೈಶುನಾಗ Magadha ಸಿಂಹಾಸನ ಏರಿದ್ದು ಹೇಗೆ ಅನ್ನೋ ಬಗ್ಗೆ ಒಮ್ಮತ ಇಲ್ಲ. ಕೆಲ ಉಲ್ಲೇಖಗಳ ಪ್ರಕಾರ ಈತ ಆರಂಭದಲ್ಲಿ ನಾಗದಾಸಕನ ಮಂತ್ರಿಯಾಗಿದ್ದ. ನಾಗದಾಸಕ ಅಂದರೆ ಈತ ಹರ್ಯಂಕ ಅಥವಾ Bimbasara ನ ವಂಶದ ಕೊನೆಯ ಅರಸ.
ದುರ್ಬಲನಾಗಿದ್ದ ಈತನಿಗೆ ಶೈಶುನಾಗ ಬಲಗೈ ಬಂಟಂತರ ಇದ್ದಂತೆ. ಆದರೆ ಯಾವಾಗ ರಾಜ ಕೈಲಾಗದವನು ಅಂತ ಗೊತ್ತಾಯಿತೋ ಮಂತ್ರಿ ಬಂಡಾಯ ಎದ್ದ. ಕೆಂಪು ಬಾವುಟ ಹಾರಿಸ್ಕೊಂಡು ಕುದುರೆ ಕಟ್ಕೊಂಡು ರಾಜ್ಯಕ್ಕೆ ನುಗ್ಗದ. ಕ್ರಿಸ್ತಪೂರ್ವ 413ರಲ್ಲಿ ಶಿಶುನಾಗ Magadha ಸಿಂಹಾಸನವನ್ನು ವಶಕ್ಕೆ ಪಡೆದ ಅಂತ ಒಂದಷ್ಟು ಕಡೆ ಉಲ್ಲೇಖ ಸಿಗುತ್ತೆ. ಆದರೆ ಬೌದ್ಧ ದಾಖಲೆಗಳ ಪ್ರಕಾರ ಈ ಹರ್ಯಂಕ ಸಂತತಿಯ ರಾಜರು ಪಿತೃಘಾತಕರು, ಅಂದರೆ ತಂದೆಯನ್ನು ಸಾಯಿಸಿ ಅಧಿಕಾರ ಹಿಡಿತಾ ಇದ್ರು. ಹೀಗಾಗಿ ಅಣ್ಣ ತಮ್ಮಂದಿರಲ್ಲೇ ಭಾರಿ ಕಚ್ಚಾಟ ಇತ್ತು. ಈ ಕಚ್ಚಾಟದ ನಡುವೆ ನಾಗದಾಸಕ ಮಗಧರ ರಾಜನಾಗಿದ್ದ. ಆದರೂ ಇವರ ಜಗಳ ನಿಂತಿರಲಿಲ್ಲ. ಹೀಗಾಗಿ ಇದನ್ನೆಲ್ಲ ನೋಡಿ ನೋಡಿ ಸಾಕಾದ ಜನ ಇವರಿಗೆ ಅಧಿಕಾರನೇ ಬೇಡ ಅಂತ ನಾಗದಾಸಕನನ್ನ ಓಡಿಸಿಬಿಟ್ರಂತೆ ಜನರೇ. ಆತನನ್ನು ಗಡಿಪಾರು ಮಾಡಿ ಜನರೇ ಶೈಶುನಾಗನನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅಂತಲೂ ಕೂಡ ವಾದ ಇದೆ. ಆವತ್ತಿನ ಕಾಲದಲ್ಲಿ ವೀರನೂ ಪ್ರಜಾಪ್ರೇಮಿಯೂ ಸಂಭಾವಿತನೂ ಧರ್ಮನಿಷ್ಠನೂ ಆಗಿದ್ದ ಶೈಶುನಾಗ ಉತ್ತಮ ಆಯ್ಕೆ ಅಂತ ಅವ್ರನ್ನ ಕೂರಿಸಿದ್ರು ಅಂತ ಹೇಳ್ತಾರೆ. ಅಂದರೆ ಆ ಕಾಲದಲ್ಲೇ ನಾಗರಿಕ ದಂಗೆ ನಡೆದು ಹರ್ಯಂಕ ಸಂತತಿ ಹರಿದು ಹೋಯಿತು ಅಂತ ಕೆಲ ಉಲ್ಲೇಖಗಳು ಹೇಳೋ ಮಾತು. ಹೀಗೆ Magadha ಸಿಂಹಾಸನದ ಮೇಲೆ ಕೂತ ಶಿಶುನಾಗ ಅಕ್ಕಪಕ್ಕದ ರಾಜ್ಯಗಳ ಮೇಲೆ ದಂಡೆತ್ತಿ ಹೋದ. ಅವಂತಿ Magadha ಸಾಮ್ರಾಜ್ಯಕ್ಕೆ ಸೇರ್ತು. ಸಾಮಾನ್ಯ ಶಕಪೂರ್ವ ಅಥವಾ ಕ್ರಿಸ್ತಪೂರ್ವ 413ರಿಂದ 395ರ ತನಕ ಈತ ಆಡಳಿತ ಮಾಡ್ತಾನೆ. ಇತಿಹಾಸದ ಬಗ್ಗೆ ಜಾಸ್ತಿ ಓದದೇ ಇರೋರಿಗೆ ಸ್ವಲ್ಪ ಆಶ್ಚರ್ಯ ಆಗ್ಬೋದು, ಏನಿದು ಉಲ್ಟಾ ಹೋಗ್ತಿದೆಯಲ್ಲ ಅಂತ. ಈ ಕ್ರಿಸ್ತ ಪೂರ್ವ ಅಥವಾ ಸಾಮಾನ್ಯ ಶಕ ಪೂರ್ವ ಈ ಡೇಟ್ಸ್ ಎಲ್ಲ ಅಲ್ಲಿ ರಿವರ್ಸಲ್ ಹೋಗುತ್ತೆ ಸ್ನೇಹಿತರೆ. ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ರ ಶೈಶುನಾಗ. ಕೆಲ ಉಲ್ಲೇಖಗಳ ಪ್ರಕಾರ ಈತ ಇವತ್ತಿನ ಬಹುತೇಕ ಭಾರತವನ್ನು ಆಳಿದ್ದ. ಈಗ ಆಧುನಿಕ ಭಾರತದ ಮಧುರೈ, ದಕ್ಷಿಣದ ತಮಿಳುನಾಡಿನ ಪ್ರದೇಶಗಳು, ಈಗಿನ Pakistan ಕೆಲ ಭಾಗಗಳು, ನೇಪಾಳ, ಭೂತಾನ್, ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ ತನಕ ಈತನ ಸಾಮ್ರಾಜ್ಯ ಹಬ್ಬಿತ್ತು. ಕ್ರಿಸ್ತಪೂರ್ವ 425ರಲ್ಲಿ ಈತ ಜೈಪುರವನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡಿದ್ದ. ಕ್ರಿಸ್ತಪೂರ್ವ 405ರ ವೇಳೆಗೆ ಕೊನೆಯ ಮಹಾಜನಪದವನ್ನು ಸೋಲಿಸಿ ಅದನ್ನು ತನ್ನ ತೆಕ್ಕೆಗೆ ತಗೊಂಡಿದ್ದ. ಕ್ರಿಸ್ತಪೂರ್ವ 422ರಿಂದ 415ರ ಅವಧಿಯಲ್ಲಿ ಸಿಂಧ್, ಮುಲ್ತಾನ್, ಲಾಹೋರ್, ಕಾಬೂಲ್, ಹೆರಟ್, ಛಗ್ಚರನ್, ಅಂಜುರಿ, ಕಂದಹಾರ್, ಕರಾಚಿಯನ್ನು ಸೇರಿಸಿಕೊಂಡಿದ್ದ. ಕ್ರಿಸ್ತಪೂರ್ವ 415ರಲ್ಲಿ ಈತನ ಪ್ರಾಂತ್ಯಗಳು ದಕ್ಷಿಣದಲ್ಲಿ ಇವತ್ತಿನ ಕೊಚ್ಚಿನ್ ಹಾಗೂ ಮದುರೈವರೆಗೆ, ಉತ್ತರದಲ್ಲಿ ಶಾರ್ದು ಹಾಗೂ ದಾನ್ಯೋರ್ವರೆಗೆ, ಪೂರ್ವದಲ್ಲಿ ಮುರ್ಷಿದಾಬಾದ್ ಹಾಗೂ ದಖಿನ್ ಪರಾವರೆಗೆ, ಪಶ್ಚಿಮದಲ್ಲಿ ಹೆರಾತ್ ಅಂದರೆ ಅಫ್ಘಾನಿಸ್ತಾನ ತನಕ ಹರಡಿತ್ತು ಅಂತ ಉಲ್ಲೇಖ ಸಿಗುತ್ತೆ. ಆದರೆ ಬಹುತೇಕ ಇತಿಹಾಸಕಾರರು ಶೈಶುನಾಗ ಎಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದ ಅಂತ ಒಪ್ಪಲ್ಲ. ಯಾಕಂದರೆ ಇದಕ್ಕೆ ಐತಿಹಾಸಿಕ ದಾಖಲೆಗಳ ಕೊರತೆ ಇದೆ. ಆದರೆ ಕೆಲ ಬೌದ್ಧ ಸಾಹಿತ್ಯದಲ್ಲಿ ಈ ರೀತಿ ಬರೆಯಲಾಗಿದೆ. ಶೈಶುನಾಗನ ಇತರ ದಿಗ್ವಿಜಯಗಳ ಬಗ್ಗೆ ಒಮ್ಮತದ ಅಭಿಪ್ರಾಯ ಇಲ್ಲದೆ ಹೋದರೂ ಕೂಡ ಪ್ರದ್ಯೋತ ಸಾಮ್ರಾಜ್ಯದ ಮೇಲೆ ಮಾಡಿದ ದಾಳಿ ಬಗ್ಗೆ ನಂಬಲರ್ಹ ದಾಖಲೆಗಳು ಸಿಗ್ತವೆ. ಪ್ರದ್ಯೋತ ಸಾಮ್ರಾಜ್ಯದ ಮೇಲೆ ದಾಳಿ. ಪ್ರದ್ಯೋತ ಮನತನ ಅಂದ್ರೆ ಈಗ ಮಧ್ಯಪ್ರದೇಶದಲ್ಲಿ ಬರುತ್ತೆ. ಉಜ್ಜಯಿನಿ ಇದರ ಕ್ಯಾಪಿಟಲ್ ಆಗಿತ್ತು. ಬೌದ್ಧ ಮತ್ತು ಜೈನ ಪಠ್ಯಗಳ ಪ್ರಕಾರ ಯಾವುದೇ ರಾಜ ಉತ್ತರಾಧಿಕಾರಿ ಆಗಬೇಕು ಅಂದರೆ ರಾಜನ ಮಗ ಅವನ ತಂದೆಯನ್ನ ಕೊಂದು ಅಧಿಕಾರ ಮಾಡಬೇಕಾಗಿತ್ತು. ಇದು ಪ್ರದ್ಯೋತ ಸಂಪ್ರದಾಯಗಳಲ್ಲಿ ಒಂದಾಗಿತ್ತು ಅಂತ ಇತಿಹಾಸ ಹೇಳುತ್ತೆ. ಇವರ ವಂಶದ ಮೂಲವು ಅವಂತಿಯಲ್ಲೇ ಇತ್ತು. ಮಹಾಸೇನ, ಪಾಲಕ, ವಿಶಾಖಯೂಪ, ಅಜಕ ಅಥವಾ ಆರ್ಯಕ ಇದನ್ನು ಆಡಳಿತ ಮಾಡ್ತಾರೆ. ಇವರ ಬಳಿಕ ವರ್ತಿವರ್ಧನ ಅಥವಾ ನಂದಿವರ್ಧನ ಇದನ್ನು ಕೊನೆಯದಾಗಿ ಆಡಳಿತ ಮಾಡ್ತಿರ್ತಾನೆ. ಈ ನಂದಿವರ್ಧನನ ಕಾಲದಲ್ಲಿ ಅಂದರೆ ಕ್ರಿಸ್ತಪೂರ್ವ 413ರ ಟೈಮ್ನಲ್ಲೇ ಶೈಶುನಾಗ ಈ ಪ್ರದ್ಯೋತ ರಾಜ್ಯದ ಮೇಲೆ ಭೀಕರ ದಾಳಿ ಮಾಡ್ತಾನೆ. ಈ ದಾಳಿ ಆತನಿಗೆ ಭಾರಿ ಸಂಪತ್ತನ್ನು ಹಾಗೂ ಸೇನಾ ಶಕ್ತಿಯನ್ನು ಕೊಡುತ್ತೆ, ಜೊತೆಗೆ ದೊಡ್ಡ ಮಟ್ಟದಲ್ಲಿ ಕೀರ್ತಿಯನ್ನು ಕೂಡ ತಂದುಕೊಡುತ್ತೆ. ಕಾಕವರ್ಣಿ. ಇನ್ನು ಶೈಶುನಾಗನ ಬಳಿಕ ಆತನ ಮಗ ಕಾಲಾಶೋಕ ಅಥವಾ ಕಾಕವರ್ಣಿ ಅಧಿಕಾರಕ್ಕೆ ಬರ್ತಾನೆ. ಈತನ ಅವಧಿಯಲ್ಲಿ ರಾಜಧಾನಿಯನ್ನ ಪಾಟಲಿಪುತ್ರಕ್ಕೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಬೌದ್ಧ ಸಾಹಿತ್ಯಗಳ ಪ್ರಕಾರ ಈ ಕಾಲಶೋಕನ ಕಾಲದಲ್ಲಿ ಎರಡನೇ ಬೌದ್ಧ ಸಮ್ಮೇಳನ ನಡೆಯುತ್ತೆ. ವೈಶಾಲಿಯಲ್ಲಿ ಭಗವಾನ್ Buddha ರ ಮಹಾಪರಿನಿರ್ವಾಣ ಆಗಿ ಸುಮಾರು 100 ವರ್ಷಗಳು ತುಂಬ ಹೋಗಿರುತ್ತೆ. ಈ ನೆನಪಿಗಾಗಿ ಸಭೆ ನಡೆಸಲಾಗುತ್ತೆ. ಈ ಸಭೆಯಲ್ಲಿ ಬೌದ್ಧರ ನಡುವಿನ ಒಳಪಂಗಡಗಳನ್ನು ಸರಿ ಮಾಡಬೇಕು ಅಂತ ಕಾಕವರ್ಣಿ ಹೇಳಿರ್ತಾರೆ. ಆದರೆ ಅದು ಸಾಧ್ಯ ಆಗಲ್ಲ, ಪ್ರಯತ್ನ ವ್ಯರ್ಥ ಆಗುತ್ತೆ. ಇನ್ನು ಕಾಕವರ್ಣಿಯ ಬಳಿಕ ಈತ ತನ್ನ ರಾಜ್ಯವನ್ನು 10 ಭಾಗ ಮಾಡ್ತಾನೆ. ಯಾಕಂದರೆ ಆತನಿಗೆ 10 ಮಕ್ಕಳಿರ್ತಾರೆ. ಹೀಗಾಗಿ ದೇಶವನ್ನೇ 10 ಪಾಲು ಮಾಡಿ ಈತ ಕಣ್ಣು ಮುಚ್ಕೊಳ್ತಾನೆ. ಆದರೆ Magadha ಸಿಂಹಾಸನದ ಮೇಲೆ ತನ್ನ ಪ್ರೀತಿ ಪಾತ್ರ 9ನೇ ಮಗ ನಂದಿವರ್ಧನನನ್ನು ಕೂರಿಸ್ತಾನೆ. ಆತ ಕೂಡ ಬಲಿಷ್ಠ ರಾಜ ಆಗಲಿಲ್ಲ. ಆದರೆ ಸಾಮಾನ್ಯ ಶಕಪೂರ್ವ ಅಥವಾ ಕ್ರಿಸ್ತಪೂರ್ವ 367ರಿಂದ 355ರ ತನಕ ಆಡಳಿತ ಮಾಡ್ತಾನೆ. ಇದ್ದ ರಾಜ್ಯವನ್ನೇ ಹಾಗೆ ತಳ್ಕೊಂಡು ಹೋಗ್ತಾನೆ. ಈ ನಂದಿವರ್ಧನನ ಬಳಿಕ ಈತನ ಮಗ ಮಹಾನಂದಿನ್ ಶೈಶುನಾಗ ಸಂತತಿಯನ್ನು ಮುಂದುವರಿಸ್ತಾನೆ. ಆದರೆ ಇವನಾದ ಮೇಲೆ ಸಂತತಿ ಮುಂದುವರಿಯಲ್ಲ, ಯಾಕಂದ್ರೆ ಅಲ್ಲಿ ಹೊಸ ರಾಜಮನೆತನ ಅಸ್ತಿತ್ವಕ್ಕೆ ಬರುತ್ತೆ, ಅದೇ ನಂದವಂಶ. ಹೇಗಿತ್ತು ಶೈಶುನಾಗರ ಆಡಳಿತ? ಈ ಕಾಲದಲ್ಲಿ ಹೆಚ್ಚಿನ ಬದಲಾವಣೆ ಏನು ಇರಲಿಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ವಿಭಜನೆ ಇತ್ತು ಸಮಾಜದಲ್ಲಿ. ಹುಟ್ಟಿನಿಂದ ಮೇಲ್ಜಾತಿ ಅಂತ ಕರೆಸ್ಕೊಳ್ತಾ ಇದ್ದವರು ಬ್ರಾಹ್ಮಣರು, ಅವರ ಪ್ರಭಾವ ಜಾಸ್ತಿ ಇತ್ತು. ರಾಜಕೀಯವಾಗಿ ಸಾಕಷ್ಟು ಬದಲಾವಣೆಗಳು ಆದವು. ಈ ಹಿಂದೆ ಹರಿಯಂಕ ರಾಜವಂಶದ ಸಮಯದಲ್ಲಿ ಬೌದ್ಧ ಧರ್ಮ ಮತ್ತು ಜೈನ ಧರ್ಮದ ರೀತಿಯಲ್ಲೇ ಶೈಶುನಾಗರ ಕಾಲದಲ್ಲೂ ಈ ಎರಡೂ ಭಾರತೀಯ ಧರ್ಮಗಳು ಮತ್ತಷ್ಟು ಆಳವಾಗಿ ಬೇರೂರಿದ್ವು. ಆದರೆ ಬೇರೆ ಆಚರಣೆಗಳನ್ನು ಅವರು ನಿರಾಕರಣೆ ಮಾಡಲಿಲ್ಲ. ಶಿಶುನಾಗರ ಕಾಲದಲ್ಲಿ ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಇತರ ನಂಬಿಕೆಗಳಿಗೆ ದೊಡ್ಡ ಮಟ್ಟದ ಸಪೋರ್ಟ್ ಸಿಕ್ತು. ಆದರೆ ಅನಂತರ ಬಂದ ಚಕ್ರವರ್ತಿಗಳು ಬೌದ್ಧ ಧರ್ಮ ಮತ್ತು ಜೈನ ಧರ್ಮಕ್ಕೆ ತುಂಬ ಬೆಂಬಲ ಕೊಟ್ಟರು. ಇದು ಸನಾತನ ಧರ್ಮವನ್ನು ಅನುಸರಿಸ್ತಾ ಇದ್ದವರಿಗೆ, ಅದರಲ್ಲೂ ಮುಖ್ಯವಾಗಿ ಬ್ರಾಹ್ಮಣರಿಗೆ ದಿಗ್ಭ್ರಮೆಯನ್ನು ಉಂಟು ಮಾಡ್ತು. ಆ ಟೈಮ್ನಲ್ಲಿ Hindu ಧರ್ಮ ಅಸ್ತಿತ್ವದಲ್ಲಿ ಇದ್ರೂ ಕೂಡ ಅದು ಆಳವಾಗಿ ಬೇರೂರೋಕೆ ಸಾಧ್ಯ ಆಗಲಿಲ್ಲ. Buddha ರ ಪ್ರಭಾವ ಮತ್ತು ಜೈನರ ಆಚಾರಗಳು, ಪ್ರಚಾರಗಳು ಆಯಾ ಧರ್ಮಗಳ ಅಭ್ಯುದಯಕ್ಕೆ ಕಾರಣ ಆದವು ಅಂತ ಹೇಳ್ತಾರೆ. ಹೀಗೆ ರಾಜ್ಯಗಳು, ರಾಜರು ಅಧಿಕಾರಗಳನ್ನ ಕಳ್ಕೊಳ್ತಾ ಹೋದಂತೆ ಅಲ್ಲಿ ನಂದವಂಶದ ಸ್ಥಾಪನೆಯಾಗುತ್ತೆ. ಸ್ನೇಹಿತರೆ, ಈ ನಂದವಂಶದ ಸ್ಥಾಪನೆ ಭಾರತದಲ್ಲಿ ತುಂಬಾ ಇಂಪಾರ್ಟೆನ್ಸ್ ಪಡ್ಕೊಳ್ಳುತ್ತೆ. ಭಾರತದಲ್ಲಿ ಜಾತಿ ವ್ಯವಸ್ಥೆ ಇದ್ರೂ ಕೂಡ ಹಿಂದುಳಿದ ವರ್ಗದವರನ್ನ ಯಾವುದೇ ಭೇದ ಇಲ್ಲದೆ ಅಲ್ಲಿ ರಾಜನನ್ನಾಗಿ ಮಾಡಲಾಯಿತು. ಸಾಮಾನ್ಯ ಸಾಮ್ರಾಟನಾಗಿ ಬೆಳೀತಾರೆ. ಮಹಾಪದ್ಮಾನಂದ ಅನ್ನೋ ಹೊಸ ರಾಜ ಭಾರತವನ್ನ ಮೊದಲ ಬಾರಿಗೆ ಭಾಗಶಃ ಆಡಳಿತ ಮಾಡೋ ಪ್ರಯತ್ನ ಮಾಡ್ತಾರೆ. ದಾಖಲಿತ ಇತಿಹಾಸ ಇದನ್ನ ಹೇಳುತ್ತೆ. ಈ ರೋಚಕ ಘಟ್ಟದ ಬಗ್ಗೆ Itihasa Darshana ಸರಣಿಯ ಮುಂದಿನ ಎಪಿಸೋಡ್ನಲ್ಲಿ ನಿಮಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀವಿ. ಅಲ್ಲಿ ಮುಂದೇನಾಯಿತು, ನಂದವಂಶ ತಲೆ ಎತ್ತಿದ್ದು ಹೇಗೆ, ಎಲ್ಲವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಆ ವಿಡಿಯೋ ಪಬ್ಲಿಷ್ ಆದಾಗ ಅದು ಇಲ್ಲಿ ಬಂದಿರುತ್ತೆ. ಕ್ಲಿಕ್ ಮಾಡೋ ಮೂಲಕ ನೀವು ಸೀದಾ ಈ ವಿಡಿಯೋಗೆ ಜಂಪ್ ಆಗಬಹುದು.
Itihasa Darshana ಸರಣಿ ಈಗ ಟೇಕ್ ಆಫ್ ಆಗ್ತಾ ಇದೆ. ಇಲ್ಲಿವರೆಗೂ ಬಂದಿದ್ದು ಜಸ್ಟ್ ಬ್ಯಾಕ್ ಡ್ರಾಪ್. ಇನ್ಮುಂದೆ ಶುರುವಾಗುತ್ತೆ ರೋಚಕ ಘಟ್ಟ. ಆ ರೋಚಕ ಘಟ್ಟದ ಮೊದಲ ಎಪಿಸೋಡ್ ಇಲ್ಲಿದೆ ನೋಡಿ. ನಮಸ್ತೆ.